ನೋವುಗಳು ಸಹಜವಾಗಿ ಬರುತ್ತೆ, ಹಾಗಂತ ಕುಗ್ಗದಿರು. ನೋವುಗಳೆಲ್ಲವನ್ನೂ ಒಮ್ಮೆ ಕುಗ್ಗಿಸಿ ನೋಡು, ಅವುಗಳು ನಿನ್ನ ಮುಂದೆ ಕುಗ್ಗಲಾರಂಭಿಸುತ್ತದೆ. Hi everyone, welcome to all in one art and creation channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನ ಎಲೆಯಲ್ಲಿ ಒಂದು ಕ್ರಾಫ್ಟನ್ನು ಮಾಡಿದ್ದೀನಿ. ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಎಲೆಯ ಎರಡೂ ತುದಿಯನ್ನು ನಾನು ಕಟ್ ಮಾಡಿದ್ದೇನಲ್ಲ, ಅದೇ ರೀತಿಯಾಗಿ ನೀವು ಕಟ್ ಮಾಡಿಕೊಳ್ಬೇಕು. ನೋಡಿ, ಚೂರು ಚೂರು ಕಟ್ ಮಾಡಿಕೊಂಡ್ರೆ ಸಾಕು. ಕಟ್ ಮಾಡುವಾಗ ಸ್ವಲ್ಪ ಸ್ಟ್ರೇಟ್ ಆಗಿದ್ದರೆ ಒಳ್ಳೆಯದು. ನಂತರ ಮಧ್ಯದಲ್ಲಿ ಈ ಥರ ಫೋಲ್ಡ್ ಮಾಡಿಕೊಳ್ಬೇಕು. ಇದಾದ ನಂತರ ಮಧ್ಯದಲ್ಲಿ ಈ ಥರ ಮಡಚ್ಕೊಳ್ಬೇಕು. ನೋಡಿ, ನಾನು ಮಡಚ್ತಾ ಇದ್ದೀನಿ, ಅದೇ ರೀತಿ ನೀವು ಸಹ ಮಡಚ್ಕೊಳ್ಬೇಕು. ಇದು ಚಿಕ್ಕ ಮಕ್ಕಳಿಗೆಲ್ಲ ಒಂಚೂರು ಆಟಿಕೆ ಮಾಡಿಕೊಡ್ಲಿಕ್ಕೆ ತುಂಬಾ ಒಂದು ಈಸಿಯಾದ ಒಂದು ಆಟಿಕೆ ಅಂತ ಹೇಳಬಹುದು. ನೋಡಿ, ಈ ಥರ ಮಡಚ್ಕೊಂಡು ಒಂದರ ಒಳಗೆ ಒಂದಂತೆ ನೋಡಿ ಈ ಥರ ಹಾಕ್ಕೊಳ್ಬೇಕು. ಈ ಥರ ಮುಂದ್ಗಡೆ ಸ್ಟ್ರೇಟಾಗಿ ಸಮವಾಗಿರಬೇಕು. ನಂತರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹಿಂಬದಿಯಿಂದ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದನ್ನು ಉಲ್ಟಾ ಮಡಚಬೇಕು. ನೋಡಿ, ಇವಾಗ ನಾವು ಈಗ ಅಕ್ಕಿಯೆಲ್ಲ ಕೇರ್ತೀವಲ್ಲ, ನಾವು ನಮ್ಮ ಸೈಡ್ ಮರ ಅಂತ ಹೇಳ್ತೀವಿ, ನಿಮ್ಮ ಕಡೆ ಯಾವ ಥರ ಏನು ಹೇಳ್ತಾರೆ ಗೊತ್ತಿಲ್ಲ. ಆ ಒಂದು ಚಿಕ್ಕ ಆಟಿಕೆ ಆಯಿತು ಇದು. ಇದು ಚಿಕ್ಕ ಮಕ್ಕಳಿಗೆಲ್ಲ ಒಂಥರ ಆಡಲಿಕ್ಕೆ ಕೊಡಬಹುದು, ತುಂಬಾ ಖುಷಿ ಪಡ್ತಾರೆ. ಸೊ ಈ ಒಂದು craft ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.